Hi friends, welcome to Pallavi vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕೆಳಗಡೆ ಕಾಣ್ತಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ. ಬೆಳಗ್ಗೆ ಬಾಗ್ಲಿಗೆ rangoli ಹಾಕ್ತಿದ್ದೆ, ಅದನ್ನ ನೋಡ್ಬಿಟ್ಟು ಅಮ್ಮ ನಾನು rangoli ಹಾಕ್ತೀನಿ ಕೊಡಮ್ಮ ಅಂತ ಹೇಳಿ ನನ್ನ ಮಗಳು rangoli ಹಾಕ್ತಿದ್ದಾಳೆ. ನೋಡಿ ಹೇಗೆ rangoli ಹಾಕಿದ್ದಾಳೆ ಅಂತ. ನಾವು ಮಕ್ಕಳಿಗೆ ಅದನ್ನ ಮಾಡಬೇಡ ಇದನ್ನ ಮಾಡಬೇಡ ಅಂತ ಜಾಸ್ತಿ ಹೇಳಕ್ ಹೋಗ್ಬಾರ್ದು. ಅವ್ರಿಗೆ ಯಾವ್ದು ಏನಾದರೂ ಒಂದು ಮಾಡ್ತೀನಿ ಅಂದಾಗ ಅವರಿಗೆ ಪ್ರಯತ್ನ ಮಾಡೋದಕ್ಕೆ ಬಿಡಬೇಕು. ಅವ್ರು ತಪ್ಪೋ ಸರಿನೋ ನಾಳೆ ತಿದ್ಕೋತಾರೆ. ಫಸ್ಟ್ ನನಗೆ ಗೊತ್ತು ಪ್ರಯತ್ನ ಮಾಡೋದಕ್ಕೆ ಬಿಡ್ಬೇಕು ಅದನ್ನ. rangoli ಎಲ್ಲ ಬಿಡ್ಸಾದ್ಮೇಲೆ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಡೆಕೋರೇಟ್ ಮಾಡ್ತಿದ್ದಾಳೆ. ನೋಡಿ ಹೇಗ್ ಬಂದಿದೆ rangoli ಅಂತ ಕಮೆಂಟ್ಸ್ ಮಾಡಿ.